ಪೊಲೀಸರು ಮೊದಲೇ ಅಪಾಯದ ಮುನ್ಸೂಚನೆ ನೀಡಿದ್ರು. ಪೊಲೀಸರು ಈ ಕಾಲ್ತುಳಿತ ಪ್ರಕರಣಕ್ಕೆ ಹೊಣೆ ಅಲ್ಲ ಹೀಗಂತ D C M D K Shivakumar ಹೇಳಿದ್ರು. ಆದರೂ ಸಿಎಂ ಪೊಲೀಸ್ ಕಮಿಷನರ್ ಅನ್ನ ಅಮಾನತು ಮಾಡಿದಾರಲ್ಲ. ಇದು ಸಿಎಂ ಡಿಸಿಎಂ ನಡುವಿನ ಶೀತಲ ಸಮರಕ್ಕೆ ಹಿಡಿದಂತ ಕೈಗನ್ನಡಿ. ಇಬ್ಬರ ಮುಸುಕಿನ ಗುದ್ದಾಟ ದುರಂತಕ್ಕೆ ಕಾರಣ ಆಯ್ತಾ ಹಾಗಾದ್ರೆ? ಎಕ್ಸ್ ಖಾತೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆಯನ್ನ ಮಾಡಿದಾರೆ ನೋಡಿ. ಅವರ ಪ್ರಶ್ನೆ ಪ್ರಶ್ನೆಯಲ್ಲಿ ತೂಕ ಇದೆ. ಎಕ್ಸಾಕ್ಟ್ಲಿ ಹೌದು. ಡಿ ಸಿ ಎಂ ಹೇಳಿಕೆಯನ್ನ ಟ್ವೀಟ್ ಮಾಡಿದ್ದಾರೆ. ಡಿ ಸಿ ಎಂ ಸಾಹೇಬ್ರು ಏನು ಹೇಳಿಕೆಯನ್ನ ಕೊಟ್ಟಿದ್ರು? ಅದಕ್ಕಿಂತ ಮುಂಚೆ ಪೊಲೀಸರು ಮೊದಲೇ ಸರ್ ಇದಾಗಲ್ಲ, ಬೇಡ, ಇದು ಈಗಲೇ ಸದ್ಯಕ್ಕೆ ಈ ಕಾರ್ಯಕ್ರಮ ಬೇಡ, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿದ್ರಂತೆ. ಇದನ್ನ ಸ್ವತಃ D C M D K Shivakumar ಅವರೇ ಹೇಳಿದ್ರಲ್ಲ, ಹೌದು ಇದರಲ್ಲಿ ಪೊಲೀಸ್ನವರದ್ದು ಏನೂ ತಪ್ಪಿಲ್ಲ, ಅಪಾಯದ ಮುನ್ಸೂಚನೆಯನ್ನ ಕೊಟ್ಟಿದ್ರು ನಮಗೆ ಪೊಲೀಸ್ನವರು ಅಂತ ಹೇಳಿ ಡಿ ಸಿ ಎಂ ಸಾಹೇಬರು ಹೇಳಿದ್ರು. ಆದ್ರೆ ಈಗ ನೋಡಿದ್ರೆ ಏಕಾಏಕಿಯಾಗಿ ಪೊಲೀಸ್ ಕಮಿಷನರ್ ಸೇರಿದಂತೆ ಐದು ಜನ ಅಧಿಕಾರಿಗಳನ್ನ ಅಮಾನತು ಮಾಡಿದಾರಲ್ಲ. ಆರ್ ಅಶೋಕ್ ಮಾಡಿರುವಂತ ಟ್ವೀಟ್ ನಿನ್ನೆ D C M D K Shivakumar ಅವರು ಪೊಲೀಸರು ಮೊದಲೇ ಅಪಾಯದ ಮುನ್ಸೂಚನೆಯನ್ನ ನೀಡಿದ್ರು, ಪೊಲೀಸರು ಹೊಣೆಯಲ್ಲ ಅಂತ ಹೇಳಿದ್ರು. ಈಗ ಸಿಎಂ ಸಿದ್ದರಾಮಯ್ಯ ಅವರು ಏಕಾಏಕಿ ಬೆಂಗಳೂರು ಪೊಲೀಸ್ ಕಮಿಷನರ್ ಸೇರಿದಂತೆ ಹಲವು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar ಅವರ ನಡುವೆ ನಡೀತಾ ಇರುವಂತಹ ಶೀತಲ ಸಮರ, ಮುಸುಕಿನ ಗುದ್ದಾಟವೇ ಈ ದುರಂತಕ್ಕೆ ಕಾರಣ ಆಯ್ತಾ ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ಅವರ ವಿಡಿಯೋವನ್ನು ಕೂಡ ಹಂಚಿಕೊಂಡಂಗೆ ಕಾಣಿಸ್ತಾ ಇದೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಎಸ್, ವೀರೇಶ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಈ ಆರ್ ಅಶೋಕ್ ಅವರ ಟ್ವೀಟ್ ಏನಿದೆಯಲ್ಲ, ಬಹಳ ತೂಕದ ಟ್ವೀಟ್ ಮತ್ತು ಅವರು ಮಾಡಿರುವಂತ ಒಂದಿಷ್ಟು ಅಂಶಗಳು ಕೂಡ ತೂಕ ಇರುವಂತ ವಿಚಾರ. ಅದು ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡ್ ಅನ್ನ ಖಂಡನೆ ಮಾಡಿದ್ದಾರೆ, ಜೊತೆಗೆ ಡಿ ಸಿ ಎಂ ಹೇಳಿಕೆಯನ್ನ ಟ್ವೀಟ್ ಮಾಡಿದ್ದಾರೆ. ಪೊಲೀಸರು ನಮಗೆ ಮೊದಲೇ ಅಪಾಯದ ಮುನ್ಸೂಚನೆಯನ್ನ ಕೊಟ್ಟಿದ್ರು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ರು. ಅದಾದ ನಂತರ ಈಗ ಏಕಾಏಕಿಯಾಗಿ ನೋಡಿದ್ರೆ ಪೊಲೀಸರನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಏನ್ ಕಾರಣ ಅಂತ?
ರಾಮ್, ವಿಪಕ್ಷ ನಾಯಕ ನಾಯಕ ಆಗಿರ್ತಕ್ಕಂಥ ಆರ್ ಅಶೋಕ್ ಅವರು ಟ್ವೀಟ್ ಮಾಡುವ ಮೂಲಕ D C M D K Shivakumar ಮತ್ತು ಸಿಎಂ ಸಿದ್ದರಾಮಯ್ಯನವರ ಕಾಲೆಳೆಯುವಂತ ಪ್ರಯತ್ನವನ್ನ ಮಾಡಿರುವಂತದ್ದು. ಆರ್ ಅಶೋಕ್ ಅವರು ಹೇಳುವ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಪೊಲೀಸ್ ಅಧಿಕಾರಿಗಳು ಅಂದ್ರೆ ನಿನ್ನೆ ಬೆಳಗ್ಗೆ ಏನು ಸಂಭ್ರಮಾಚರಣೆ ಮಾಡ್ತೀವಿ, ವಿಧಾನಸೌಧದ ಮುಂಬಾಗಿಲ ಮುಂಬಾಗಿಲ ಮೆಟ್ಟಿಲುಗಳ ಬಳಿ ವಿಜಯೋತ್ಸವದ ಸಂಭ್ರಮ ಮತ್ತು ಅದೇ ನಿಟ್ಟಿನಲ್ಲಿ ಮೆರವಣಿಗೆ ಮತ್ತು ಕೆ ಸಿ ಎ ಮೈದಾನದಲ್ಲಿ ಬೃಹತ್ತಾದಂಥ ಒಂದು ವಿಜಯೋತ್ಸವ ಸಮಾರಂಭವನ್ನು ಮಾಡ್ತೀವಿ ಅಂತ ಹೇಳಿ ಹೇಳಿದಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಅಧಿಕಾರಿಗಳು ಬಹುದೊಡ್ಡದಾದಂಥ ಸಂಖ್ಯೆಯಲ್ಲಿ ಕ್ರೌಡ್ ಸೇರುತ್ತೆ, ಅಷ್ಟೊಂದು ಪ್ರಮಾಣದಲ್ಲಿ ಅಭಿಮಾನಿಗಳು ಸೇರ್ತಾರೆ, ಹೀಗಾಗಿ ಮೆರವಣಿಗೆ ಬೇಡ ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮನವಿಯನ್ನು ಮಾಡಿಕೊಂಡಿರುವಂಥದ್ದು ಸತ್ಯ. ಆದ್ರೆ ಸರ್ಕಾರ ಹೇಳ್ತಾ ಇರುವಂಥದ್ದು ಏನಂತಂದ್ರೆ ಪೊಲೀಸ್ ಇಲಾಖೆ ಸಮರೋಪಾದಿಯಲ್ಲಿ ಏನೆಲ್ಲ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು ಆ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಆಗಿಲ್ಲ ಅನ್ನೋದನ್ನ ಸರ್ಕಾರವು ಸಹ ಸಮರ್ಥನೆಯನ್ನ ಮಾಡ್ಕೋತಾ ಇರುವಂಥದ್ದು. ಇಡೀ ಘಟನೆಯನ್ನ ಸರ್ಕಾರ ಸಮರ್ಥನೆಯನ್ನ ಮಾಡ್ಕೊಳ್ಳದೆ ಇದ್ರೂ ಸಹ ಈ ಘಟನೆಯನ್ನು ನಾವು ಹೊಣೆಯನ್ನು ಹೊರ್ತೀವಿ ಅಂತ ಹೇಳಿ ಇಡೀ ಸಚ- ಸಚಿವ ಸಂಪುಟದ ಸಚಿವರು ಆಗಿರ್ಬೋದು ಮತ್ತು ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, D C M D K Shivakumar ಅವರು ಸಹ ಹೇಳ್ತಾ ಇರುವಂತದ್ದು. ಇದೇ ವಿಚಾರವನ್ನೇ ಇದೀಗ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇಟ್ಕೊಂಡು D C M D K Shivakumar ಅವರ ಕಾಲೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ನಿಮ್ಮ ತಪ್ಪಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಬಲಿಪಶು ಮಾಡ್ತಾ ಇದ್ದೀರಾ, ಈ ಅಧಿಕಾರಿಗಳನ್ನ ಅಮಾನತು ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದ್ರ ಮೂಲಕ ಸರ್ಕಾರಕ್ಕೆ ಮತ್ತಷ್ಟು ವ್ಯಂಗ್ಯವನ್ನ ಮಾಡಿರುವಂತದ್ದು. ರಾಮ್,
ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಏನಿದು ಈ ಒಂದು ನಿರ್ಧಾರ ಇದೆಯಲ್ಲ, ನಿಜಕ್ಕೂ ಯಾಕೆ ಅನ್ನೋದೇ ಈಗಿರುವಂಥ ಪ್ರಶ್ನೆ. ಒಂದಿಷ್ಟು ಅಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳೋ ಪ್ರಕಾರ D C M D K Shivakumar ಮತ್ತು ಸಿ ಎಂ ನಡುವೆ ಶೀತಲ ಸಮರ ಇದೆ, ಅದೇ ಇದಕ್ಕೆ ಕಾರಣ ಆಯ್ತಾ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇರಬಹುದಲ್ವಾ ವೀರೇಶ್?
ರಾಮ್, ಈ ತರದ ಘಟನೆಗಳಲ್ಲಿ ರಾಜಕೀಯವನ್ನ ಮಾಡಲಿಕ್ಕೆ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಯಾರೂ ಸಹ ಇಷ್ಟಪಡ್ಲಿಕ್ಕಿಲ್ಲ. ಆದ್ರೆ ಬಹುದೊಡ್ಡದಂತ ಘಟನೆ ಆಗಿದೆ. ನಾವು ಸಿಎಂ ಸಿದ್ದರಾಮಯ್ಯನವರ ಹಾವಭಾವಗಳನ್ನು ಸಹ ನಾವು ಗಮನಿಸಿರ್ಬೋದು ಮತ್ತು ಡಿ ಕೆ ಶಿವಕುಮಾರ್ ಅವರು ಇವತ್ತು ಮಧ್ಯಾಹ್ನ ಸ್ವತಃ ಅವರೇ ಕಣ್ಣೀರು ಹಾಕಿ ಅವರು ಒಂದು ಆಘಾತಕ್ಕೆ ಒಳಗಾಗಿರುವ ನಿಟ್ಟಿನಲ್ಲಿ ಮಾತುಗಳನ್ನು ಆಡಿರುವಂಥದ್ದು. ಸರ್ಕಾರ ಒಂದು ಕಡೆ ವಿಫಲ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ಭದ್ರತೆಯನ್ನು ಕೊಡೋ ವಿಚಾರದಲ್ಲಿ ವಿಫಲ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಈ ತರದ ವಿಚಾರಗಳಲ್ಲಿ ಯಾರೂ ಸಹ ಅಧಿಕಾರದ ವಿಚಾರಕ್ಕಾಗಿ ಹಗ್ಗ ಜಗ್ಗಾಟವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಇದೀಗ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸರ್ಕಾರದ ಕಾಲೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು ಮತ್ತು D C M D K Shivakumar ಮತ್ತು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ವ್ಯಂಗ್ಯಗಳ ಆದಂತ ಮಾತುಗಳನ್ನ ಆಡ್ತಾ ಇರೋದು ಕಂಡು ಬರ್ತಾ ಇರುವಂತದ್ದು. Ram.
Okay okay thank you Veeresh ತಮ್ಮೆಲ್ಲ ಮಾಹಿತಿಗಾಗಿ.